ಈ ಒಂದು ದುಡಿಯೋ ಏಜಲ್ಲಿ ಸರ್, ಈ ಏಜ್ ಬಂದ ತಕ್ಷಣ ನಾನು ಸೆಟ್ಲ್ ಆಗಿಬಿಡ್ಬೇಕು, ನನ್ನ ಕರಿಯರ್ ಫುಲ್ ಇಷ್ಟಿರಬೇಕು, ನಾನು ಅನ್ಕೊಂಡಂಗೆ ಇರಬೇಕು ಅಂತ ಹೇಳ್ತಾರೆ. ಸೊ ನೀವು ಆ ರೀತಿ ಅನ್ಕೊಂಡಿದ್ದು ನನ್ಸಾಗಿದೆಯಾ? ಯಾವ ಏಜಲ್ಲಿ ನೀವು ಏನು ಅನ್ಕೊಂಡಿದ್ರಿ?
ಏನೂ ಅಂದ್ಕೊಂಡಿಲ್ಲ ಮೇಡಮ್. ನಮ್ದು ಏನಂದರೆ ಏನಾದರೂ ಅಂದ್ಕೊಳಕ್ಕೆ ನಾವೇನಾದರೂ ಯಾವುದಾದ್ರೂ ಗೌರ್ಮೆಂಟ್ ಜಾಬಾ ಅಥವಾ ಏನಾದರೂ ಸಾಫ್ಟ್ವೇರ್ ಕಂಪ್ನಿನಲ್ಲಿ ವರ್ಕ್ ಮಾಡ್ತಿದ್ವಾ? ಇಲ್ಲ. ನಾವು ಕಲಾವಿದರಾಗಿರೋದ್ರಿಂದ ನಾವು ಏನೂ ಅಂದ್ಕೋಬಾರ್ದು. ಫೈನಾನ್ಷಿಯಲಿ ವಿಚಾರದಲ್ಲಿ ಮಾತ್ರ ಎಕ್ಸ್ಪೆಷಲಿ ನಾವು ಏನೂ ಅಂದ್ಕೋಬಾರ್ದು. ಯಾಕೆಂದರೆ ನಮ್ದು ಯಾವಾಗ ಕೆಲಸ ಇರುತ್ತೋ, ಒಂದು ತಿಂಗಳು ಸುಮ್ಮನೆ ಆಗ್ಬಿಡ್ತೀವಿ, ಒಂದು ತಿಂಗಳು ಯಾವುದೋ ಪ್ರಾಜೆಕ್ಟ್ ಮುಂದಕ್ಕೆ ಹೋಗುತ್ತೆ, ಎರಡು ಮೂರು ತಿಂಗಳು ಸುಮ್ಮನೆ ಮನೇಲಿ ಇರ್ತೀವಿ. ಅವಾಗೆಲ್ಲ ದುಡಿಮೆ ಇರಲ್ಲ, ಏನಿರಲ್ಲ. ಒಂದೊಂದು ಸಿನಿಮಾಗಳು ಯಾವುದೋ ಪೋಸ್ಟ್ಪೋನ್ ಆಗುತ್ತೆ, ಒಂದೊಂದು ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಇರುತ್ತೆ. ಒಂದು ತಿಂಗಳು ಯಾವುದೋ ಒಂದು ಹತ್ತು ರೂಪಾಯಿ ದುಡಿದ್ರೆ ಇನ್ನೊಂದು ಎರಡು ತಿಂಗಳು ಒಂದು ರೂಪಾಯಿ ದುಡ್ದಿರಲ್ಲ. ಅದು ಹಾಗಾಗಿ ನಾವು ಏನೂ ಅಂದ್ಕೊಳಕ್ಕೆ ಹೋಗಲ್ಲ. ಬಟ್ ಇರೋದನ್ನ ಏನು ಇವಾಗ ಏನಿದೆಯೋ ಇ ಎಮ್ ಐ ಹೇಗಿದೆಯೋ ಇವಾಗ ಈ ಜೀವನ ನಡ್ಕೊಂಡು ಹೋಗ್ತಿರಲಿ, ಆಮೇಲೆ ನೋಡೋಣ ಮುಂದೆ ಅಂತ ಯೋಚನೆ ಮಾಡ್ತೀವಿ ಅಷ್ಟೇ. ಬಟ್ ನನಗೇನು ಆಸೆ ಅಂತಂದರೆ, ನಮ್ಮ ತಂದೆ ನಮ್ಮ ತಾತ ಮಾಡಿರೋದು ಆಸ್ತಿ ಇದೆ, ನಮ್ಮ ತಂದೆ ಅದು ಭಾಗ ಆಗಬೇಕು, ಅದು ಬೇರೆ. ಬಟ್ ನನಗೆ ಚಂದ ಒಂದು ಐದು ಎಕರೆ ಜಮೀನು ತೊಗೊಂಡು ನನ್ನ ದುಡಿಮೆನಲ್ಲಿ ನನಗೆ ಒಂದಷ್ಟು ತೋಟ ಮಾಡಿಕೊಂಡು, ಒಂದು ಬಾವಿ ಮಾಡ್ಕೊಂಡು, ಒಂದಷ್ಟು ಕುರಿಗಳು, ಒಂದಷ್ಟು ಹಸು, ಒಂದು ತೊಟ್ಟಿ ಮನೆ ಮಾಡಿಕೊಂಡು ನೆಮ್ಮದಿಯಾಗಿ, ಶೂಟಿಂಗ್ ಇಲ್ಲ ಅಂದರೆ ಆ ಜಾಗದಲ್ಲಿ ಇರಬೇಕು, ನೆಮ್ಮದಿಯಾಗಿರಬೇಕು, ಜನಗಳಿರಬಾರ್ದು ಹೆಚ್ಚಿಗೆ, ಒಂದು ಪ್ರಶಾಂತವಾದ ಜಾಗ ಆ ಥರ ಇರಬೇಕು ಅನ್ನೋದು ಆಸೆ. ಅದು ನಾನೇ ದುಡಿದು ನಾನೇ ತೊಗೊಂಡು ನಾನೇ ಆ ರೀತಿ ಕಟ್ಕೋಬೇಕು ಆ ಪ್ರಪಂಚ ಅನ್ನೋದು ಆಸೆ.
ಉಗ್ರಂ ಮಂಜು ಅವರು ಹೆಸರು ತಕ್ಕನಂಗೆ ಅಷ್ಟೇ ಫೇಸ್ ಕೂಡ ಉಗ್ರಂ ಆಗೇ ಇರುತ್ತೆ ಯಾವಾಗಲೂ. ನಗ್ನಗ್ತಾ ಒಂದು ಬಿಗ್ ಬಾಸಲ್ಲಿ ಕ್ಲಿಪ್ಪಿಂಗ್ಸ್ ನೋಡಿರೋದು ನಾವು ಕೇವಲ ಎಲ್ಲೋ ಒಂದೊಂದು ಕಡೆ ಅಷ್ಟೇ. ಆ ನಗುನ ಯಾ ನೋಡ್ಬೋದಾ ಈಗ?
ಯಾವಾಗ ಸುಮಾರು ನಗು ನೋಡಿದ್ದೀರ ಬಿಗ್ ಬಾಸಲ್ಲಿ, ಎಲ್ಲೋ ಕ್ಲಿಪ್ಪಿಂಗ್ ಅಲ್ಲಲ್ಲೇ ಅಂತೀರ, ಬಟ್ ಸುಮಾರು ಕಡೆ ಹಂಗಿದೆ. ಬಟ್ ನಮ್ಮ ಹಾವಭಾವಗಳು ಹಂಗೆ ಇರೋದು ಮೇಡಮ್. ಅಂದರೆ ಕೆಲವೊಂದು ಪಾತ್ರಗಳು ಆ್ಯಕ್ಟ್ ಮಾಡಿ ಮಾಡಿ ಅಂತಲ್ಲ, ಕೆಲವೊಬ್ರು ಸ್ಮೈಲಿಂಗಲ್ಲೇ ಇರ್ತಾರೆ. ನಮ್ಮ ಅಲ್ಲಿಲ್ವಾ ಅಪ್ಪು ಸರ್ ಯಾವಾಗೂ ಸ್ಮೈಲಿಂಗಲ್ಲಿ ಇರ್ತಾರೆ, ಒಬ್ಬೊಬ್ಬರು ಯಾವಾಗೂ ಹಂಗಿರ್ತಾರೆ. ನಗು ನಗು ಬೇಕಾದ್ರೂ ಬಿದ್ದು ಬಿದ್ದು ನಕ್ಕಿದ್ದಾನೆ, ಅದು ನೀವು ನೋಡಿಲ್ಲ ಅಷ್ಟೇ. ಬಟ್ ಏನು ಅಂತಂದರೆ ಇಲ್ಲೇನೋ ಓಡ್ತಿರ್ಬೇಕಾದ್ರೆ, ನೀವು ಇಂಟರ್ವ್ಯೂ ಮಾಡಬೇಕಾದ್ರೆ ಇಲ್ಲೇನೋ ಓಡ್ತಿರುತ್ತೆ, ಹೇಗೆ ಕೊಡಬೇಕು ಆನ್ಸರ್, ಏನು ಮಾತಾಡಬೇಕು, ನೀವು ಹೇಳಿದ ಪ್ರಶ್ನೆಗೆ ಅದು ರಿಯಲಾಗಿ ಹಂಗೆ ಬರ್ತಾನೆ ಇರುತ್ತೆ. ಅದರಲ್ಲಿ ಏನೂ ಇಲ್ಲ. ಆಮೇಲೆ ನಾನು ಇರೋದೇ ಹಂಗೆ. ನಾವು ಬೇಸಿಕಲಿ ಎನ್ ಸಿ ಸಿ ಆ ಥರದ್ದೆಲ್ಲ ಮಾಡಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡೇ ಮಾತಾಡೋದು. ಇವಾಗ ಎಲ್ಲೋ ಒಂದು ಕಡೆ ಲುಕ್ ಏನಾದರೂ ಚೇಂಜ್ ಆದರೆ ಇದಂತೂ ಅಂದರೆ ನೀವೇನೋ ಕೇಳೋ ಪ್ರಶ್ನೆಯಲ್ಲಿ ಏನೋ ಇದೆ, ನೀವೇನೋ ನೋಡಬೇಕಾದ್ರೆ ಏನೋ ಒಂಥರ ಇಷ್ಟೇ. ಅಷ್ಟು ಬಿಟ್ಟರೆ ನೀನು ಬೇರೆದೇನೋ ಆಲೋಚನೆಗಳು ಹೋಗಲ್ಲ. ಬಟ್ ನಗ್ತೀನಿ, ತುಂಬ ಚೆಂದಾಗಿ ಕಾಮಿಡಿ ಮಾಡ್ತೀನಿ, ನಗ್ತೀನಿ, ಜಾಲಿ ಮಾಡ್ತೀನಿ. ಜಾಲಿ ಜಾಲಿ ಅಂತ ಕಂಡಿಡ್ದವನೇ ನಾನು ಬಿಗ್ ಬಾಸಲ್ಲಿ. ಜಾಲಿ ಜಾಲಿ ಅಂತ ಫಸ್ಟ್ ಇದು ಮಾಡಿದವನೇ ನಾನು. ಖುಷಿಯಾಗಿರ್ತೀನಿ.
ಓಕೆ ಸರ್, ಕೊನೆಯದಾಗಿ ಈಗ ಈಗ ಹೊರಗಡೆ ಹೆಂಗೋ ಬಂದಿದ್ದೀ ಬಂದಿದ್ದೀರಾ, ಸೊ ಏನೇನು ಲೈನಪ್ಸ್ ಆಗಿದೆ ಸಿನಿಮಾಗಳ ಬಗ್ಗೆ, ಏನೇನು ಕಿವಿ ಕೊಟ್ಟಿದ್ದೀರಾ, ಯಾರ್ಯಾರು ಕಾಲ್ ಮಾಡಿದ್ರು?
ಏನು ಲೈನ್ ಆ ಥರದ್ದು ಏನಿಲ್ಲ. ಇವತ್ತು ಸಿನಿಮಾ ನೋಡ್ತಿದ್ದೀನಿ ಅಣ್ಣ ಜೊತೆಗೆ, ಮ್ಯಾಕ್ಸ್ ಸಿನಿಮಾ ನೋಡ್ತಿದ್ದೀನಿ, ಅದು ಅದೇ ದೊಡ್ಡ ಖುಷಿ. ಅದು ಬಿಟ್ಟು ಮ್ಯಾಕ್ಸ್ ಸಿನಿಮಾ ನೋಡ್ತಿದ್ದೀನಿ, ಅದು ಬಿಟ್ಟು ಇನ್ನೇನು ಲೈನಪ್ ಆಗಿರೋದಂದರೆ ಇನ್ನೊಂದಷ್ಟು ಅದೇ ಇಂಟರ್ವ್ಯೂಸು ಅದು ಇದು, ದೇವಸ್ಥಾನ ಟ್ರಿಪ್ ಹೋಗಬೇಕು ಅಂದರೆ ಒಂದಷ್ಟು ದೇವಸ್ಥಾನಗಳು ಸುತ್ತಬೇಕು. ಅದಾಗಿ ಅಮ್ಮ ಅಮ್ಮ ಜೊತೆಗೆ ಇನ್ನೂ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಬೇಕು. ನನ್ನ ತಂಗಿ ಇದ್ದಾಳೆ, ಇಬ್ಬರು ತಂಗಿ, ಒಬ್ಬಳು ಆಸ್ಟ್ರೇಲಿಯಾದಲ್ಲಿದ್ದಾಳೆ, ಇನ್ನೊಬ್ಬ ತಂಗಿ ಬಂದಿದ್ಲು. ಇನ್ನೊಬ್ಬ ತಂಗಿನ ನೋಡೋಕೆ ಹೋಗ್ಬೇಕು, ಅವಳಿಗೆ ಲೀವ್ ಸಿಗ್ತಿಲ್ಲ. ಶೀಸ್ ಇನ್ಸ್ಪೆಕ್ಟರ್ ಅವಳು, ಅವಳಿಗೆ ಸಿಗ್ತಿಲ್ಲ. ಹಾಗಾಗಿ ಅವಳನ್ನ ಹೋಗಿ ಮಾತಾಡಿಸ್ಬೇಕು. ಅಷ್ಟು ಬಿಟ್ಟರೆ ದೇವಸ್ಥಾನಗಳು, ಇನ್ನೊಂದಷ್ಟು ಜನರನ್ನ ಭೇಟಿ ಆಗಬೇಕು.
ಹ್ಮ್.
ಅಂದರೆ ಸಿನಿಮಾ ಸಿನಿಮಾದಲ್ಲಿ ಅವರು ಶಿವಣ್ಣವರು ಒಂದಷ್ಟು, ದರ್ಶನ್ ಸರ್ ಒಂದಷ್ಟು ಜನರನ್ನೆಲ್ಲ ಭೇಟಿ ಆಗಬೇಕು, ಮಾತಾಡಿಸ್ಬೇಕು ನಾರ್ಮಲಿ. ಅದು ಬಿಟ್ಟರೆ
ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಇರ್ತೀರಲ್ಲ ಸರ್ ನೀವು?
ಎಂಟು ಸಾವಿರ ಏನೋ, ಎಂಟು ಏನೋ ಏಳು ಸಾವಿರದ ಸಮಥಿಂಗ್ ಏನೋ ಇತ್ತು ಇಲ್ಲಿಂದ.
ಈಗ ಜಾಸ್ತಿ ಆಗಿದೆ.
ಈಗ ನೂರ ಇಪ್ಪತ್ತ ಏನೋ ಆಗಿದೆ, ಒನ್ ಟ್ವೆಂಟಿ ಕೆ ಏನೋ ಆಗಿದೆ. ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಇರಲಿಲ್ಲ ನಾನು.
ಹ್ಮ್.
ಯಾವುದೋ ಸಿನಿಮಾ ಪ್ರಮೋಷನು ಆ ಥರ ಬರಬೇಕಾದ್ರೆ ಮಾತ್ರ ಅದ್ರದ್ದು ಫೋಟೋಗಳು, ಥಿಯೇಟ್ರು ರಿಲೀಸು ಲೈಕ್ ಆ ಥರ ಫೋಟೋಗಳು ಹಾಕ್ತಿದ್ದೆ, ಒಂದೊಂದು ಫ್ಯಾಮಿಲಿ ಫೋಟೋ ಆ ಥರದ್ದೆಲ್ಲ. ಒಂದ್ಸಲ ಹ್ಯಾಕಾಯಿತು, ಒಂದು ಇಪ್ಪತ್ತು ಸಾವಿರ ಏನೋ ಇದ್ದರು, ಹದಿನೆಂಟು ಸಾವಿರನೋ ಇಪ್ಪತ್ತು ಸಾವಿರ ಏನೋ ಇದ್ದರು ಇನ್ಸ್ಟಾಗ್ರಾಮಲ್ಲಿ.
ಹ್ಮ್.
ಹ್ಯಾಕಾಯಿತು, ಅದು ಏನು ರಿಕವರ್ ಆ ಥರದ್ದಾಗಿಲ್ಲ. ಅದಾದಮೇಲೆ ಏಳು ಚಿಲ್ಲರೆ ಏನೋ ಇತ್ತು. ಈಗ ಬಿಗ್ ಬಾಸ್ ಮನೆಗೆ ಹೋಗಿ ಬಂದಾದಮೇಲೆ ನೂರಿಪ್ಪತ್ತು ಏನೋ ಆಗಿದೆ, ಒನ್ ಟ್ವೆಂಟಿ ಕೆ ಏನೋ ಆಗಿದೆ ಅಷ್ಟು.
ಹ್ಮ್.
Thank you.
ಇನ್ಮೇಲಾದ್ರೂ ಆಕ್ಟಿವ್ ಆಗ್ತೀರಾ ಸರ್? ಫ್ಯಾನ್ಸ್ ಜೊತೆ ಆಗಲ್ಲಾದ್ರೂ ಕನೆಕ್ಟಿವ್ ಆಗಿರ್ತೀರಾ ಹೇಗೆ?
ಏನಿಲ್ಲ, ಅವರೇ ಪಿ ಆರು ನಮ್ಮ ಹರೀಶ್ ಅರಸು ಟೀಮು, ಅವ್ರಿಗೆ ಕೊಟ್ಬಿಟ್ಟಿದ್ದೀನಿ.
ಹ್ಮ್. ಹ್ಮ್.
ನನಗೆ ಯಾವುದಾದ್ರೂ ಫೋಟೋ ಬಂತು ಅಂದರೆ ಅವ್ರಿಗೆ ಕೊಟ್ಬಿಡ್ತೀನಿ. ನಾವೆಲ್ಲ ಕವನ ಸಾಹಿತ್ಯ ಏನಿಲ್ಲ, ಅಂದರೆ ಅಲ್ಲಿ ನಾವು ಟ್ಯಾಗ್ಲೈನ್ಸ್ ಬರೆಯೋದು ಇನ್ನೊಂದು ಮತ್ತೊಂದು ಅವೆಲ್ಲ ಇಲ್ಲ ಮ್ಯಾಮ್.
ಹ್ಮ್ ಹ್ಮ್ ಹ್ಮ್.
ನಾನು ಆ್ಯಕ್ಚುಲಿ ಮೆಸೇಜು ಮಾಡಲ್ಲ ವಾಟ್ಸಪ್ಪಲ್ಲಿ, ಅದರಲ್ಲಿ ವಾಯ್ಸ್ ನೋಟ್ ಕಳಿಸ್ತೀನಿ, ಇಲ್ಲಾಂದರೆ ಫೋನಲ್ಲಿ ಮಾತಾಡೋದು.
ಹ್ಮ್ ಹ್ಮ್.
ಲೈಕ್ ತುಂಬ ಮೆಸೇಜ್ ಮಾಡೋದು ಅದಿಲ್ಲ. ಇನ್ಮೇಲೆ ಇರ್ತಾರೆ ಸೋಷಿಯಲ್ ಮೀಡ್ಯಾದಲ್ಲಿ, ಗೊತ್ತಿಲ್ಲ.
ರಿಸರ್ವ್ ಆಗಿರ್ತೀರಾ? Okay sir.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.